ವಿಶ್ವನಾಥ್ರವರ ಕುಟುಂಬದ ಬಗ್ಗೆ ನನ್ನ ಬಳಿಯೂ ಕೂಡ ಪೆನ್ಡ್ರೈವ್ ಇದೆ ಅಂತ ಹೇಳ್ತಾರೆ.
ಕುಟುಂಬ ಗಿಟುಂಬ ಅಂದ್ರೆ ಮೆಟ್. ಹೇಯ್, ನನ್ನ ಕುಟುಂಬ ಗಿಟುಂಬ ಅಂದ್ರೆ ಶೆಟ್ಟಿ ಮೆಟ್.
ಅದು ಎ ಖರಾಬು ಬಿ ಖರಾಬು ಅನ್ನೋ ವ್ಯತ್ಯಾಸನೇ ಗೊತ್ತಿಲ್ಲ ಅಂತ ಹೇಳ್ತಾರೆ ಸರ್ ನಿಮಗೆ.
ಎ ಖರಾಬ್ ಆಗ್ಲಿ ಬಿ ಖರಾಬ್ ಆಗ್ಲಿ ಸರ್ಕಾರದ ಭೂಮಿ. ನೀನ್ ನೀರ್ನ ಇದು ಇಟ್ಟಿದಿಲ್ಲ ಫ್ಯಾಕ್ಟ್ರಿ ಯಾರ್ದು, ಎಲ್ಲಿರೋದು? ಸಿಟಿದು. ನೀನ್ ತೋರಿಸಿದ್ರಲ್ಲಿ ಹಳ್ಳಿ ತೋರಿಸ್ಕೊಂಡಿದ್ಯಾ? ಬಟ್ ಎಲ್ಲ ಈಚೆ ಬರ್ತವೆ ಮಂಜುನಾಥ್, ಎಲ್ಲ ಈಚೆ. ನಮ್ಮ ಹುಣಸೂರು ಪ್ರೆಸ್ ಕ್ಲಬ್ ಅಲ್ಲೇ ಕೂತ್ಕೊಳ್ಳ, ನೀನು ಬಾ, ಅದು ಯಾರು ಕರ್ಸಿರೋ ಕರ್ಕೊಂಬ, ಹೇಳು ನೀನೇನು ಮಾಡಿದೀಯ, ನಾವೇನು ಮಾಡಿದ್ವಿ. ಏಯ್ ಕುನ್ನಿ ನೀನು, ಕುನ್ನಿ ಕಣ, ಕುನ್ನಿ ನೀನು, ಕುನ್ನಿ ಕಣ.
ನೀವು ಹಳ್ಳಿ ಅಕ್ಕಿ ಎಲ್ಲ ಮರಕುಟ್ಕ ಅಕ್ಕಿ ಅಂತ ಹೇಳ್ತಿದ್ದಾರೆ ನಿಮ್ಮ ಹುಣಸೂರಿನ ಮಾಜಿ ಶಾಸಕ ಸರ್.
ಒಬ್ಬ ರಾಜಕೀಯ ನಾಯಕನಾಗಿ ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದೇ ಗೊತ್ತಿಲ್ಲ. ಅದೇನೋ ಕುರುಬರು, ನಾಯಕರು, ದಲಿತರು, ಮುಸ್ಲಿಮರೆಲ್ಲ ಸೇರಿ ಇವನ್ನ 3 ಸರಿ ಎಲೆಕ್ಟ್ ಮಾಡಿದ್ರು. ಒಕ್ಕಲಿಗರು ಎಲೆಕ್ಟ್ ಮಾಡ್ಬಿಡಿ, ಒಕ್ಕಲಿಗರು ಎಲೆಕ್ಟ್ ಆಗಿ ಬಂದ್ಬಿಟ್ರೆ ನಿಮ್ಮ ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗ್ಬಿಡ್ತಾರೆ, ಅದು ಇದು ಅಂತ. ನೀವು 3 ಸರಿ ಗೆದ್ದಿದೀಯಾ, ನೀನು ಬಂದು ನಾನು ಸೋಲ್ಸಿದ್ದು ಕಣೆಯ ನಿನ್ನ.
ವಿಶ್ವನಾಥ್ರವರು ಶಾಸಕರಾಗಿ ಇದ್ದಂಥ ಅವಧಿಯಲ್ಲಿ ವಿಶ್ವನಾಥ್ರವರ ಪುತ್ರ ಅಮಿತ್ ದೇವರಹಟ್ಟಿ ಮಾಡಿರ್ತಕ್ಕಂಥ ಅಕ್ರಮಗಳು ಸಾಕಷ್ಟಿದೆ. ನಾನು ಹಾದಿ ಬೀದಿನಲ್ಲಿ ಹೇಳ್ಕೊಬರ್ಬೇಕಾಗತ್ತೆ.
ವಾಕ್ ಸ್ವಾತಂತ್ರ್ಯ ಎಲ್ಲರಿಗೂ ಏನು ಬೇಕಾದ್ರೂ ಹೇಳು, ನೋಡೋಣ ಅದೇನೈತಿ ಅಂತ. ನಮ್ಮ ಮಕ್ಕಳನ್ನ ನಾನು ನನ್ನ ಆಫೀಸಿಗೆ ಬಿಟ್ಕೊಂಡಿಲ್ಲ ಗೊತ್ತೇನೆಯ, ನಾನು ಮಿನಿಸ್ಟ್ರಿದ್ದಾಗ. ಅದೇನು ಬಾ ಮತ್ತೆ ಕೂತ್ಕೊಳ್ಳೋಣ ಹುಣಸೂರಲ್ಲಿ, ತೆಗಿಯೋದೇನು ನಮ್ದ ತೆಗೀದ್ ಬಾ ರೋ ಶೆಟ್ರೆ ಬಾ, ತೆಗಿಯೋದೇನು ತೆಗಿತೀಯ? ಓಹೋ, ಇವನು 7 ತಲೆಮಾರು ಅಂತ ಏನು ಮಹಾರಾಜ, 7 ತಲೆಮಾರಿನ ನಾಯಕ ಅಂತ ಯಜಮಾನ ಅಂತ. ಯಾವ ಯಜಮಾನನು ನೀನು?
ವರ್ಗಕ್ಕೆ ಟಿಕೆಟ್ ಕೊಡೋ ವಿಚಾರದಲ್ಲಿ ಧ್ವನಿ ಎತ್ತಿದ್ರು ವಿಶ್ವನಾಥ್ರವರು.
ಟಿಕೆಟ್ ಕೊಡಿಸ್ತವನೇ ನಾನು 2008 ಯಾರಂತೆ ಸಿದ್ದರಾಮಯ್ಯ ಸಿಟಿ ರಾಜಣ್ಣ ಕೊಟ್ಟಿದ್ದ. ಅವು ಏನು ಸ್ವಲ್ಪ ಕೃತಜ್ಞತೆಯಲ್ಲಿರೋ ಮನುಷ್ಯರು ಏನು ಮಾತಾಡ್ತೀರ ಅವ್ರಗಳ ಬಗ್ಗೆ?
ದೇವರಾಜು ಅರಸೂರವರ ಕರ್ಭಭೂಮಿಯಲ್ಲಿ ಗುರು ಶಿಷ್ಯರ ನಡುವೆ ಭೂಕಾಳಗ ಏರ್ಪಟ್ಟಿದೆ. ಈಗ ಸಿದ್ದರಾಮಯ್ಯ ಅವರು ಮೂಡಾದಲ್ಲಿ ಹಗರಣ ಮಾಡಿದ್ದಾರೆ ಅಂತೇಳಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿದೆ, ಸದ್ದು ಮಾಡ್ತಿದೆ. ಈಗ ಹುಣಸೂರಿನ ಮಾಜಿ ಶಾಸಕ ಮಂಜುನಾಥ್ರವರ ಕುಟುಂಬ ಭೂ ಅಕ್ರಮ ಮಾಡಿದೆ ಅಂತೇಳಿ ವಿಶ್ವನಾಥ್ರವರು ತುಂಬ ಗಂಭೀರವಾದ ಆರೋಪ ಮಾಡಿದರು. ಈ ಕುರಿತು ಈಗ ಮಂಜುನಾಥ್ರವರು ಕೂಡ ವಿಶ್ವನಾಥ್ರವರನ್ನ ಸಾಕಷ್ಟು ವಿಚಾರಗಳಲ್ಲಿ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದು ಹಳ್ಳಿ ಹಕ್ಕಿಯಲ್ಲ ಮರಕುಟಕ ಹಕ್ಕಿ, ಎಲ್ಲಿ ಫಲವತ್ತಾದ ಹಣ್ಣುಗಳು ಬಿಡ್ತದೆ ಆ ಮರವನ್ನೇ ಕುಟುಕ್ತದೆ, ಎಲ್ಲಿ ಅದಕ್ಕೆ ಒಳ್ಳೆಯ ಸಂಪದ್ಭರಿತವಾದ ಆಹಾರ ಸಿಗ್ತದೆ ಅಲ್ಲಿಗೆ ವಲಸೆ ಹೋಗ್ತಕ್ಕಂಥ ಹಕ್ಕಿಯಾಗಿ ಬದಲಾಗಿದೆ ಅಂತೇಳಿ ವಿಶ್ವನಾಥ್ರವರ ಹೇಳಿಕೆಗೆ ತಿರುಗೇಟನ್ನು ಕೊಟ್ಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ಮಾತಾಡಲಿಕ್ಕೆ ವಿಶ್ವನಾಥ್ರವ್ರನ್ನ ಮೊಟ್ಕಿದ್ರೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೇನೆ. ಸರ್ ನಮಸ್ಕಾರ. ನೀವು ಹಳ್ಳಿ ಹಕ್ಕಿ ಎಲ್ಲ ಮರಕುಟಕ ಹಕ್ಕಿ ಅಂತ ಹೇಳ್ತಿದ್ದಾರೆ ನಿಮ್ಮ ಹುಣಸೂರಿನ ಮಾಜಿ ಶಾಸಕರು ಸರ್.
ಒಬ್ಬ ರಾಜಕೀಯ ನಾಯಕನಾಗಿ ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದೇ ಗೊತ್ತಿಲ್ಲ. ಅವತ್ತೇನೋ ಕುರುಬರು, ನಾಯಕರು, ದಲಿತರು, ಮುಸ್ಲಿಮರೆಲ್ಲ ಸೇರಿ ಇವನ್ನ 3 ಸರಿ ಎಲೆಕ್ಟ್ ಮಾಡಿದ್ರು. ಹಾಗಾಗಿ ಅವ್ರಿಗೆ ಏನು ಕೊಟ್ಟಿದ್ದಾನೆ ಫಸ್ಟ್ ಕೇಳಿ ಅವನ್ನ, ಏನು ಕೊಟ್ಟಿದ್ಯಪ್ಪ?
ಈ ಹುಣಸೂರಲ್ಲಿ ಈ ನಿನಗೆ ಎಲೆಕ್ಟ್ ಮಾಡಿದವ್ರಿಗೆ ಏನು ಕೊಟ್ಟಿದೀಯಾ? ಯಾವ ಕೇರಿಗೆ ಏನು ಕೊಟ್ಟಿದೀಯಾ? ಸುಮ್ಮನಿಂಗೆ ಭಾಷಣ. ಓ ಇವಂದೇನಪ್ಪ ಒಂದೇ ಒಕ್ಕಲಿಗರು ಎಲೆಕ್ಟ್ ಮಾಡಿಬಿಡಿ, ಒಕ್ಕಲಿಗರು ಎಲೆಕ್ಟಾಗಿ ಬಂದುಬಿಟ್ರೆ ನಿಮ್ಮ ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗ್ಬಿಡ್ತಾರೆ, ಅದು ಇದು ಅಂತ. ಇವನು 3 ಸರಿ ಗೆದ್ದಿದೀಯಾ, ನೀನು ಬಂದು ನಾನು ಸೋಲಿಸಿದ್ದು ಕಣೆಯ ನಿನ್ನ, ನೀನು ಅಜರಾಮರ ಅಂದ್ಕೊಂಬಿಟ್ಟಿದ್ದೆ. ಈಗ ನಮ್ಮ JDS ಹುಡುಗ ಬಂದು ಸೋಲ್ಸೋನೆ, ಅವನ ಬಗ್ಗೆ ಏಯ್ ಯಾರಪ್ಪ ನೀನು, ಯಾರಯ್ಯ ನೀನು, ಹಾಗೆಲ್ಲ ಮಾತಾಡಬಾರ್ದು, ಹಾಗೆಲ್ಲ ಮಾತಾಡು, ಹುಷಾರು ಹುಷಾರು. ಅದೇನು ಬಾ ಮತ್ತೆ ಕೂತ್ಕೊಳ್ಳೋಣ ಹುಣಸೂರಲ್ಲಿ, ತೆಗಿಯೋದೇನು ನಮ್ದ, ತೆಗೀದು ಬಾರು ಶೆಟ್ರೆ ಬಾ, ತೆಗಿಯೋದೇನು ತೆಗಿತೀಯ? ಓಹೋ ಇವನು 7 ತಲೆಮಾರು ಅಂತ ಏನು ಮಹಾರಾಜ ಇವನು, 7 ತಲೆಮಾರಿನ ನಾಯಕ ಅಂತ ಯಜಮಾನ ಅಂತ. ಯಾವ ಯಾವ ಯಜಮಾನನೋ ನೀನು? ಅಯ್ಯೋ ರಾಮ, ನೀವು ಯಾರು ಅಂತ ಗೊತ್ತಿಲ್ವೇನಪ್ಪ ಹುಣಸೂರವ್ರಿಗೆ? ಎಲ್ಲ ಗೊತ್ತಿದೆ, ಮಾತಾಡಬಾರ್ದಷ್ಟು.
ವಿಶ್ವನಾಥ್ರವ್ರಿಗೆ ಯಾರೆಲ್ಲ ರಾಜಕೀಯವಾಗಿ ಅಧಿಕಾರ ಕೊಟ್ಟರು, ದೇವೇಗೌಡರು, SM Krishna ಅವರು, ದೇವರಾಜ ಅರಸುರವರು, ಅವರ ಬೆನ್ನಿಂದೆ ಅವ್ರು ನಿಲ್ಲೇ ಇಲ್ಲ. ನೀವೇನು ಮಾಡಿದಿರಿ ಅವ್ರಿಗೆ ಅನ್ಯಾಯ ಅನ್ನೋದು ಗೊತ್ತಿದೆ ರಾಜ್ಯದ ಜನಕ್ಕೆ ಅಂತೇಳಿ ಪ್ರಶ್ನೆ ಮಾಡ್ತಾರೆ.
ಬನ್ರಿ, ಅದು ರಾಜಕಾರಣ. ಅದು ನಾನು ಇವತ್ತು ದೇವರಾಜ ಅರಸರು ಇವತ್ತಿಗೂ ನೆನೆಸ್ಕೊತೀನಿ. ಈ ರಾಜ್ಯದಲ್ಲಿ ಯಾರು ದೇವರಾಜ ಅರಸು ನೆನೆಸ್ಕೊತಾ ಇದ್ದಾರೆ? ಖರ್ಗೆ, ವೀರಪ್ಪ ಮೊಯ್ಲಿ, ಯಾರ್ಯಾರು ದೇವರಾಜ ಅರಸರಿಂದ ಬೆಳೆದಿದ್ರೋ ಅವ್ರು ಯಾರು ನಾನು ನೆನೆಸ್ಕೊತಾ ಇದ್ದೀನಿ. ಪ್ರತಿ ಹಂತದಲ್ಲೂ ದೇವರಾಜ ಅರಸರು ಹೆಸರು ಹೇಳ್ತೀನಪ್ಪ. ನೀವು ಯಾರು ನೆನ್ಕೋತಾ ಇದ್ದೀರೇನಯ್ಯ? ಯಾರಾದರೂ ನೆನ್ಕೋತಾ ಇದ್ದೀರಾ? ಬಹುಶಃ ದೇವರಾಜರ್ಸ್ ಮಾಡಿದ್ ಬಿಟ್ಟರೆ ಯಾವನೇನು ಮಾಡೋನಲ್ಲಿಗೆ?
ವಿಶ್ವನಾಥ್ರವರು ಶಾಸಕರಾಗಿ ಇದ್ದಂಥ ಅವಧಿಯಲ್ಲಿ ವಿಶ್ವನಾಥ್ರವರ ಪುತ್ರ ಅಮಿತ್ ದೇವರಹಟ್ಟಿ ಮಾಡಿರ್ತಕ್ಕಂಥ ಅಕ್ರಮಗಳು ಸಾಕಷ್ಟಿದೆ. ನಾನು ಹಾದಿಲ್ ಬೀದಿನಲ್ಲಿ ಹೇಳ್ಕೊಬರ್ಬೇಕಾಗತ್ತೆ.
ಹೇಳು, ಎಲ್ಲಿ ಬೇಕಾದ್ರೂ you are free, walk ಸ್ವಾತಂತ್ರ್ಯ ಎಲ್ಲರಿಗೂ, ಏನು ಬೇಕಾದ್ರೂ ಹೇಳು, ನೋಡೋಣ ಅದೇನು ಅದೇನೈತಿ ಅಂತ. ನಮ್ಮ ಮಕ್ಕಳನ್ನ ನಾನು ನನ್ನ ಆಫೀಸಿಗೆ ಬಿಟ್ಕೊಂಡಿಲ್ಲ ಗೊತ್ತೇನೆಯ? ನಾನು ಮಿನಿಸ್ಟ್ರಿದ್ದಾಗ ಯಾರು forest minister, cooperative, education, sports, ನನ್ನ ಮಕ್ಕಳನ್ನ ನನ್ನ ಕಚೇರಿ ಬಿಟ್ಕೊಂಡಿಲ್ಲ ಗೊತ್ತೇನಲ್ಲ ಶೆಟ್ಟಿ.
ವಿಶ್ವನಾಥ್ರವರು ಮನಸ್ಪಟ್ಟಿದ್ರೆ ತಮ್ಮ ಮಕ್ಕಳನ್ನ ಯಾವ್ದಾದ್ರು ಕ್ಷೇತ್ರದಲ್ಲಿ MLAನೇ ಮಾಡ್ಬೋದಿತ್ತು, ಬಟ್ ಅದಾಗಲಿಲ್ಲ.
ಅಲ್ಲಿ ಆಗಲಿಲ್ಲ, ನನಗೆ ಅದೆಲ್ಲ ಬೇಕು ಇಲ್ಲ ನಮಗೆ. ಹೌದಪ್ಪ, ನಾನು ನಮ್ಮಲ್ಲಿ ಬೇರೆಯವ್ನಿಗೆ ಟಿಕೆಟ್ ಕೊಟ್ಟೆ, ದೊಡ್ಡಸ್ವಾಮಿಗೌಡ ಅನ್ನೋನಿಗೆ. ಎಲ್ಲರೂ ನಿಮ್ಮ ಮಗನಿಗೆ ಬೇಡಪ್ಪ, ಬೇಡ ಅಂದರು. ನಮಗೆ ಯಾರ್ಯಾರು ಸ್ಥಾನಮಾನ ಏನೇನು ಅಂತ ಗೊತ್ತಿದೆಯಪ್ಪ, ನಾವೆಲ್ಲ ದೈವರಾಜರ ಕೈ ಕೆಳಗೆ ಬೆಳೆದಂಥವ್ರು. ಏನಪ್ಪ, ಗೌರವವಾಗಿ ಮಾತಾಡೋದು ಕಲ್ತ್ಕೋ ಮಂಜುನಾಥ್.
ಇಲ್ಲಾಂದರೆ ಪರಿಸ್ಥಿತಿ ಬೇರೆ ಆಗುತ್ತೆ. ಅದೇನೋ ಬಾಪ್ಪ, ಮತ್ತೆ ನೀನೇ ಒಂದು ಡೇಟ್ ಫಿಕ್ಸ್ ಮಾಡಿಬಿಡು.
ನಡೀತಾರೆ ಸರ್ ಬಹಿರಂಗ ಚರ್ಚೆಗೆ?
ಆ ಒಂದು ಟೈಮ್ ಒಂದು ಡೇಟ್ ಫಿಕ್ಸ್ ಮಾಡಿಬಿಡು. ನಮ್ಮ ಹುಣಸೂರು ಪ್ರೆಸ್ ಕ್ಲಬ್ಬಲ್ಲೇ ಕೂತ್ಕೊಳ್ಳೋಣ, ನೀನು ಬಾ. ಅದು ಯಾರು ಕರೆಸಿಯೋ ಕರ್ಕೊಂಬ, ಹೇಳು ನೀನೇನು ಮಾಡಿದ್ದೀಯ, ನಾವೇನು ಮಾಡಿದ್ದೀವಿ. ಏಯ್ ಕುನ್ನಿ ನೀನು, ಕುನ್ನಿ ಕಣೋ, ಹೇಳು ಹೇಳು. ಅಯೋಗ್ಯರು ಅಂತ ನಾ ತೀರ್ಮಾನ ಮಾಡಿದ್ಮೇಲೆ ಮತ್ತೆ ಮಾತಾಡೋಕೆ ಹೋಗಿ ಅವ್ನಿಗೆ ಅದೇ
ಅಲ್ಲ ಸರ್, ಹಿಂದುಳಿದ ವರ್ಗಕ್ಕೆ ಟಿಕೆಟ್ ಕೊಡೋ ವಿಚಾರದಲ್ಲಿ ಧ್ವನಿ ಎತ್ತಿದ್ದು ವಿಶ್ವನಾಥ್ರವರು.
ಅವನು ಟಿಕೆಟ್ ಕೊಡಿಸ್ತವನೇ ನಾನು 2008ರಲ್ಲಿ. ಯಾರಂತೆ? ಸಿದ್ದರಾಮಯ್ಯ CT ರಾಜಣ್ಣನಿಗೆ ಕೊಟ್ಟಿದ್ದ. ಅವ್ನು ಏನು ಸ್ವಲ್ಪ ಕೃತಜ್ಞತೆಯಲ್ಲಿರೋ ಮನುಷ್ಯರು ಏನು ಮಾತಾಡ್ತೀರ ಅವ್ರಗಳ ಬಗ್ಗೆ? ಥೋ,
ಸರ್, ಅದು ಎ ಖರಾಬು ಬಿ ಖರಾಬು ಅನ್ನೋ ವ್ಯತ್ಯಾಸನೇ ಗೊತ್ತಿಲ್ಲ ಅಂತ ಹೇಳ್ತಾರೆ ಸರ್ ನಿಮ್ಗೆ ಅವರು.
ಯಾರಿಗೆ ಯಾವ ಖರಾಬಾಗಲಿ ಸರ್ಕಾರದ ಭೂಮಿ ಅದು. ಎ ಖರಾಬಾಗಲಿ ಬಿ ಖರಾಬಾಗಲಿ ಸರ್ಕಾರದ ಭೂಮಿ. ನೀನು ನೀರನ್ನ ಇದು ಇಟ್ಟಿದೆಯಲ್ಲ ಫ್ಯಾಕ್ಟ್ರಿ, ಯಾರ್ದು? ಎಲ್ಲಿದ್ದದು? ಸಿಟಿದು. ನೀನು ತೋರಿಸಿರೋದಿಲ್ಲಿ ಹಳ್ಳಿಗೆ ತೋರಿಸ್ಕೊಂಡಿದ್ಯಾ? ಹಾಂ ಹಾಂ, ಬಟ್ ಎಲ್ಲ ಈಚೆ ಬರ್ತವೆ ಮಂಜುನಾಥ್, ಎಲ್ಲ ಈಚೆ ಬರ್ತವೆ.
ಎ ಖರಾಬನ್ನ ಅಮೆಂಡ್ಮೆಂಟ್ ಮಾಡಲಿಕ್ಕೆ, ಅಗ್ರಿಮೆಂಟ್ ಮಾಡಲಿಕ್ಕೆ 2020ರಲ್ಲಿ ಸರ್ಕಾರನೇ ಆದೇಶ ಮಾಡಿದೆ ಅಂತ ಹೇಳ್ತಾರೆ.
ಎಲ್ಲಿದೆ? ಎಲ್ಲಿದೆ? ಹಾಂ, ಒಳ್ಳೆ ಅದಾರು ಆಗಿರಬೇಕಲ್ಲ. ಏನೂ ಇಲ್ಲ, ಎಂಥದ್ದು ಇಲ್ಲ. ಹಾಗಾಗಿ ಅದು ಕಾಫಿ ಬೋರ್ಡ್ ಭೂಮಿ. ಅವ್ರ ಅದೇನಿದ್ರೆ ಅವ್ರಿಗೆ ಹೋಗ್ಬೇಕು ಹೊರತು ನಿನಗಲ್ಲಪ್ಪ, ಬೇರೆಯವ್ರಿಗಲ್ಲ. ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಶಾಸಕ, ಒಬ್ಬ ಶಾಸಕನಾಗಿದ್ದವನಿಗೆ ನಾಡಿನ ಶಾಸನಗಳ ಬಗ್ಗೆ ಗೊತ್ತಿರಬೇಕು. ನೀನು ಯಾರೋ ಪೆದ್ದ, ನೀನು ಮಂಗ ನೀನು ಅಂತ.
HD Kumaraswamy ಅವರು ಯಾವ ರೀತಿ ಪೆನ್ ಡ್ರೈವನ್ನು ತೋರಿಸಿದ್ರು, ವಿಶ್ವನಾಥ್ರವರ ಕುಟುಂಬದ ಬಗ್ಗೆ ನನ್ನ ಬಳಿಯೂ ಕೂಡ ಪೆನ್ ಡ್ರೈವ್ ಇದೆ ಅಂತ ಹೇಳ್ತಾರೆ.
ಕುಟುಂಬ ಗಿಟುಂಬ ಅಂದರೆ ಏಯ್, ನನ್ನ ಕುಟುಂಬ ಗಿಟುಂಬ ಅಂದರೆ ಶೆಟ್ಟಿ ಮೆಟ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹಿರಿಯ ರಾಜಕಾರಣಿ HVishwanathರವರ ಮಾತು. ಮಂಜುನಾಥ್ ಮಾಡಿರ್ತಕ್ಕಂಥ, ನಾನು ಆರೋಪ ಮಾಡಿರ್ತಕ್ಕಂಥ ಮಾತಿಗೆ ನಾನು ಬದ್ಧವಾಗಿದ್ದೀನಿ. ಹುಣಸೂರಿನ ಪ್ರೆಸ್ ಕ್ಲಬ್ನಲ್ಲೇ ಬಹಿರಂಗವಾಗಿ ಚರ್ಚೆಗೆ ನಾನು ಸಿದ್ಧ. ನನ್ನ ಕುಟುಂಬದ ಬಗ್ಗೆ ಮತ್ತೊಂದು ಬಾರಿ ಮಾತನಾಡಿದ್ರೆ ಕೊನೆಯ ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ಆ ಒಂದು ವ್ಯಕ್ತಿಗೆ ಟಿಕೆಟ್ ಕೊಡಿಸಿದ್ದೆ ನಾನು. ಹುಣಸೂರಿನಲ್ಲಿ ಮೊದಲ ಬಾರಿಗೆ ಶಾಸಕರಾಗಲಿಕ್ಕೆ ಅವಕಾಶ ಕೊಟ್ಟಂಥ ವ್ಯಕ್ತಿ ನಾನು. ಆ ವ್ಯಕ್ತಿಗೆ ಕೃತಜ್ಞತೆ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಆಗಿದ್ದಾನೆ. ಆತ ನನ್ನ ರಾಜಕಾರಣದ ಜರ್ನಿ ಮುಂದೆ ಒಬ್ಬ ಶೂನ್ಯ ಅಂತೇಳಿ ಟೀಕೆಯನ್ನು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.